ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಿನ ಜಾವ ಸುಮಾರು ಐದೂವರೆ ಆರು ಗಂಟೆಗೆ ನಮಗೆ ಇ ಆರ್ ಎಸ್ ಎಸ್ಗೆ ಒಂದು ಕಾಲ್ ಬರುತ್ತೆ ಹೆಚ್ ಎಲ್ ಸಿ ಕೆನಾಲ್ ರೋಡಲ್ಲಿ ಸಂಡೂರು ರೋಡಲ್ಲಿ ಒಂದು ಹಿಟ್ಟನ್ ರನ್ ಆಗಿ ಒಂದು ಬಾಡಿ ಬಿದ್ದಿದೆ ಅಂತ ಒಂದು ಮಾಹಿತಿ ಮೇರೆಗೆ ನಾವು ನಮ್ಮ ಅಧಿಕಾರಿಗಳೆಲ್ಲ ಸ್ಥಳಕ್ಕೆ ಭೇಟಿ ನೀಡಿದಾಗ ವೆಹಿಕಲ್ನ ಮತ್ತು ಬಾಡಿನ ಎಲ್ಲ ಪರಿಶೀಲಿಸಿ ಬಾಡಿನ ಶಿಫ್ಟ್ ಮಾಡಿರ್ತೀವಿ ಆ ನಂತರದಲ್ಲಿ ಮೃತನ ಐಡೆಂಟಿಟಿ ಬಗ್ಗೆ ಪತ್ತೆ ಮಾಡಲಾಗಿ ಅವರ ಹೆಂಡತಿ ಶಾರದಮ್ಮ ಅನ್ನವರು ಕೌಲ್ಪೇಟೆ ವಾಸಿ ಹೊಸಪೇಟೆ ಇವರು ಇವರನ್ನ ಠಾಣೆಗೆ ಹಾಜರು ಮಾಡಿಕೊಂಡು ಮೃತ ಗಂಗಾಧರ್ ಮೃತನ ಹೆಸರು ಗಂಗಾಧರ್ ಸಣ್ಣ ಸಾದಪ್ಪ ಸುಮಾರು ಮೂವತ್ತೈದು ವರ್ಷ ಜೀರಗನೂರ್ ಗ್ರಾಮದವರು ಕಂಪ್ಲಿ ತಾಲೂಕ್ ಬಳ್ಳಾರಿ ಜಿಲ್ಲೆಯವರು ಸೊ ಇಲ್ಲಿ ಹಾಸ್ಪಿಟಲ್ ವಾಸ ಮಾಡ್ತಾ ಇರ್ತಾರೆ ಇವರು ಐಡೆಂಟಿಟಿ ಗೊತ್ತಾಗ್ಲಾಗಿ ಇವರ ಹೆಂಡತಿಯಾದ ಶಾರದಮ್ಮ ಅವರು ಬಾಡಿನ ಮತ್ತೆ ಅಲ್ಲಿ ಸ್ಪಾಟ್ ನೆಲ್ಲ ವಿಸಿಟ್ ಮಾಡಿದ್ಮೇಲೆ ಅವರು ಕೊಟ್ಟಂತ ದೂರು ಹಾಸ್ಪೇಟೆ ನಗರ ಠಾಣೆಯಲ್ಲಿ ಇವ್ರಿಗೆ ಮದುವೆ ಆಗಿ ಈಗಾಗಲೇ ಆರು ವರ್ಷ ಆಗಿರುತ್ತೆ ಕಳೆದ ಒಂದು ಮೂರು ವರ್ಷದಿಂದ ಅವರ ಹಸ್ಬೆಂಡ್ಗೆ ಸ್ಟ್ರೋಕ್ ಆಗಿ ಲೆಫ್ಟ್ ಸೈಡ್ ಸ್ವಾಧೀನ ಅಷ್ಟಿರಲ್ಲ ಇದರಿಂದ ಅವ್ರ ಮತ್ತೆ ಗಂಗಾಧರ್ ಯಾರು ಬಿಡ್ತಾ ಇದಾರೆ ಅವ್ರ ಹತ್ರ ಟೂ ವೀಲರ್ ಸಹ ಇರಲ್ಲ ಮತ್ತೆ ಅವ್ರಿಗೆ ಟೂ ವೀಲರ್ ಸ್ವಾಧೀನ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಟೂ ವೀಲರ್ ಓಡಿಸಕ್ಕೂ ಸಹ ಆಗ್ತಾ ಇರಲ್ಲ ಇಂಥದ್ರಲ್ಲಿ ಅವರು ಹಿಟ್ ಅಂಡ್ ರನ್ ಆಗಿ ಈ ತರ ಗಾಡಿ ಅವ್ರ ಅಲ್ಲ ಅನ್ನೋದ್ರ ಬಗ್ಗೆ ಅವ್ರ ಸಂಶಯ ವ್ಯಕ್ತ ಆಗಿ ಇವರ ಸಾವನ್ನ ಯಾರೋ ಮರ್ಡರ್ ಮಾಡಿ ಅಲ್ಲಿ ಹಿಟ್ ಅಂಡ್ ರನ್ ಅಂತ ಮಾಡ್ತಾ ಇದಾರೆ ಅಂತ ಸಂಶಯ ವ್ಯಕ್ತಪಡಿಸಿದ ಮೇರೆಗೆ ಹೊಸಪೇಟೆ ಟೌನ್ ಪೊಲೀಸ್ ಠಾಣೆಯಲ್ಲಿ ಒನ್ ನಾಟ್ ತ್ರೀ ಬಿ ಎನ್ ಎಸ್ ಮತ್ತು ಟೂ ಒನ್ ಟೂ ಥರ್ಟಿ ಏಟ್ ಇದರ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ತೀವಿ ಮರ್ಡರ್ ಆ್ಯಂಡ್ ಎವಿಡೆನ್ಸ್ ಡಿಸ್ಟ್ರಕ್ಷನ್ ಇದ್ರ ಬಗ್ಗೆ ಪ್ರಕರಣ ದಾಖಲು ಮಾಡ್ಕೋತೀವಿ ಮತ್ತು ಈ ಪ್ರಕರಣದ ತನಿಖೆಗಾಗಿ ಮೂರು ಪ್ರತ್ಯೇಕ ತಂಡಗಳನ್ನ ರಚಿಸಿ ಇದನ್ನು ನಾವು ನಮ್ಮ ತನಿಖೆ ಆಧಾರದ ಮೇಲೆ ಇದನ್ನ ಬೆಟರ್ ತನಿಖೆ ಮಾಡಕ್ಕೋಸ್ಕರ ನಾವು ಈ ಪ್ರಕರಣದ ತನಿಖೆಯನ್ನ ಡಿ ಎಸ್ ಪಿ ಹೊಸ್ಪೇಟೆರ್ ಅವರಿಗೆ ವರ್ಗಾವಣೆ ಮಾಡ್ತೀವಿ ಡಿ ಎಸ್ ಪಿ ಅವರು ಅವರ ತಂಡದೊಂದಿಗೆ ಇದನ್ನ ತನಿಖೆ ಮಾಡಿದಾಗ ಸುಮಾರು ಆರು ಜನ ಆರು ಜನ ಆರೋಪಿತರನ್ನ ವಶಕ್ಕೆ ಪಡೆಯಲಾಗಿದೆ ಇದು ಬೇಸಿಕಲಿ ಇವ್ರದು ತನಿಖೆಯಲ್ಲಿ ಕಂಡು ಬಂದಿರುವ ಅಂಶ ಏನಂತಂದ್ರೆ ಇವ್ರದ್ದು ಒಂದು ಮೂಡಿಸಿದೆ ಇವರು ಯಾರು ನಿರ್ಗತಿಕರ ತರ ಅಂದ್ರೆ ಅನಾಥರ್ತರ ಓಡಾಡ್ತಾ ಇರೋರು ಮತ್ತೆ ಆರೋಗ್ಯ ತುಂಬಾ ಕ್ಷೀಣ ಕ್ಷೀಣ ಅವಸ್ಥೆಯಲ್ಲಿರೋರು ಕಂಡು ಬರ್ತಾರೆ ಅಂತವ್ರನ್ನ ಹುಡುಕಿ ಅಂತವ್ರಿಗೆ ಆರೋಪಿತರಲ್ಲಿ ಒಬ್ಬ ಆಕ್ಸಿಸ್ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾನೆ ಸೊ ಅವನು ಇಂಥವ್ರನ್ನ ಗುರ್ತಿಸಿ ಅವ್ರಿಗೆ ಬ್ಯಾಂಕಲ್ಲಿ ಎಸ್ ಬಿ ಅಕೌಂಟ್ ಓಪನ್ ಮಾಡಿಸ್ತಾರೆ ಎಸ್ ಬಿ ಅಕೌಂಟ್ ಓಪನ್ ಮಾಡಿಸಿ ಅದಕ್ಕೆ ಏನ್ ಇನಿಷಿಯಲ್ ಡೆಪಾಸಿಟ್ ಅದು ಇದು ಏನಿರುತ್ತೆ ಅದು ಇವರೇ ತುಂಬುತ್ತಾರೆ ಆರೋಪಿತರೆ ಅವರು ತುಂಬಿ ಎಸ್ ಬಿ ಅಕೌಂಟ್ ಓಪನ್ ಮಾಡಿಸಿ ಅದ್ರ ಬೇಸಿಸ್ ಮೇಲೆ ಅವ್ರಿಗೆ ಲೈಫ್ ಇನ್ಶೂರೆನ್ಸ್ ಮಾಡಿಸ್ತಾರೆ ಲೈಫ್ ಇನ್ಶೂರೆನ್ಸ್ ಮಾಡಿಸಿ ಒಬ್ರು ಅವರ ಆ ವ್ಯಕ್ತಿದು ಕುಟುಂಬದವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಯಾರು ನಾಮಿನಿ ಇರ್ತಾರೆ ಅವರೊಂದಿಗೂ ಸಹ ಮಾತನಾಡಿ ಆ ಇವರು ಕ್ಷೀಣ ಅವ್ರ ಆರೋಗ್ಯ ಕ್ಷೀಣ ಆಗಿರೋದ್ರಿಂದ ಅವ್ರು ಇನ್ನೊಂದು ಸ್ವಲ್ಪ ದಿನದಲ್ಲಿ ಏನಾದ್ರು ಮರಣಗೊಂಡ್ರೆ ಅವ್ರಿಗೇನು ಲೈಫ್ ಇನ್ಶೂರೆನ್ಸ್ ಮಾಡಿಸಿರ್ತಾರೆ ಥರ್ಟಿ ಲ್ಯಾಕ್ಸ್ ಫಾರ್ಟಿ ಲ್ಯಾಕ್ಸ್ ಏನು ಇನ್ಶೂರೆನ್ಸ್ ಮಾಡಿಸಿರ್ತಾರೆ ಅದನ್ನ ಇವರು ಆರೋಪಿತರು ಏನೇನು ಡಾಕ್ಯುಮೆಂಟ್ಸ್ ಇದೆ ಕರೆಸ್ಪಾಂಡೆನ್ಸ್ ಇದೆ ಎಲ್ಲ ಇವ್ರಿಗೆ ಆರೋಪಿತರಿಗೆ ಬರೋ ರೀತಿ ಅವ್ರದ್ದು ಅಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ ಸೊ ಇವರು ಅದನ್ನ ಕಂಪ್ಲೀಟ್ ಕಂಟ್ರೋಲ್ ಇಟ್ಕೊಂಡು ಏನ ವ್ಯಕ್ತಿ ಅಕಸ್ಮಾತ್ ಒಂದು ವರ್ಷ ಅವಧಿಲಿ ಅಥವಾ ಸಿಕ್ಸ್ ಅಲ್ಲಿ ಏನಾದ್ರು ಮರಣ ಹೊಂದಿದ್ರೆ ಅವ್ರದ್ದು ಇನ್ಶೂರೆನ್ಸ್ ಅಮೌಂಟ್ ಏನಿದೆ ಅದನ್ನ ಆರೋಪಿತರು ಹಂಚ್ಕೊಂಡು ಆ ನಾಮಿನಿ ಯಾರು ಇರ್ತಾರೆ ಅವ್ರಿಗೂ ಸಹ ಅಲ್ಪ ಪ್ರಮಾಣದ ಹಣ ಕೊಟ್ಟು ಮಿಕ್ಕಿದ್ದು ಮೇಜರ್ ಅಮೌಂಟ್ ಏನಿರುತ್ತೆ ಅದನ್ನೆಲ್ಲ ಇವರೇ ಇಟ್ಕೊಳ್ಳೋ ಅಂತ ಒಂದು ಕಾನ್ಸ್ಪಿರಸಿ ಇದೆ ಇದು ಸೊ ಈ ಕೇಸಲ್ಲಿ ಏನಾಗುತ್ತೆ ಇವರು ಈ ಗಂಗಾಧರ ನೋವು ಗಂಧ ಐಡೆಂಟಿಫೈ ಮಾಡಿ ಅವ್ರಿಗೆ ಈಗಾಗ್ಲೇ ಮದುವೆ ಆಗಿದೆ ಅನ್ನೋದು ಆಸ್ಪೆಕ್ಟ್ನ ಮುಚ್ಚಿಟ್ಟು ಒಬ್ರು ಇನ್ನೊಬ್ರು ಆರೋಪಿತರು ಇದಾರೆ ಮಹಿಳಾ ಆರೋಪಿತರು ಅವ್ರ ಒಂದಿಗೆ ಮದುವೆ ಮಾಡಿಸಿ ಸಬ್ ರಿಜಿಸ್ಟ್ರಾರ್ಲ್ಲಿ ಅದನ್ನ ರೆಜಿಸ್ಟರ್ ಮಾಡಿಸಿ ಅವರನ್ನ ನಾಮಿನಿಯಾಗಿ ಇನ್ಶೂರೆನ್ಸ್ ಕ್ರಿಯೇಟ್ ಮಾಡಿ ಸೊ ಅಕೌಂಟು ಇನ್ಶೂರೆನ್ಸ್ ಎಲ್ಲದಕ್ಕೂ ಈ ಯಾರು ಈ ಕ್ರಿಯೇಟೆಡ್ ಮ್ಯಾರೇಜ್ ಇದೆ ಆ ಆರೋಪಿತನ ಆಗಿ ತೋರಿಸಿ ಎಲ್ಲ ಹಣ ಇವ್ರಿಗೆ ಬರೋ ಅಂತ ವ್ಯವಸ್ಥೆ ಮಾಡಿರ್ತಾರೆ ಬಟ್ ಲೈಫ್ ಇನ್ಶೂರೆನ್ಸ್ ಇನ್ನು ಈ ವ್ಯಕ್ತಿಗೆ ಆರೋಗ್ಯ ಅಷ್ಟೊಂದು ಕ್ಷೀಣ ಆಗಿಲ್ಲದೆ ಇರೋದ್ರಿಂದ ಆರೋಪಿತರು ಇವ್ರಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಸಹ ಮಾಡಿಸಿರ್ತಾರೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಸೊ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಮಾಡಿಸಿ ಇನ್ ಕೇಸ್ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಏನಾದ್ರು ಮೃತ ಹೊಂದಿದ್ರೆ ಅದರ ಇನ್ಶೂರೆನ್ಸ್ ಅಂದ್ರೆ ತುಂಬಾ ಫಾಸ್ಟ್ ಆಗಿ ಬರುತ್ತೆ ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಮಾಡಿಸಿ ಇನ್ನು ಉಳಿದ ಆರೋಪಿತರ ಸಹಾಯದೊಂದಿಗೆ ಹಿಟ್ ಅಂಡ್ ರನ್ ತರ ಪ್ರೊಜೆಕ್ಟ್ ಮಾಡಿ ಅಲ್ಲಿ ಒಂದು ಬೈಕ್ ಸಹ ತಂದು ನಿಲ್ಸಿ ಅವನಿಗೆ ಆಕ್ಸಿಡೆಂಟ್ ಆಗಿರೋ ತರ ಬಿಂಬಿಸಿ ಟೈಮ್ ಮರ್ಡರ್ ಮಾಡಿ ಅಲ್ಲಿ ತಂದು ಬಾಡಿನ ಬಿಸಾಕಿ ಅದನ್ನ ಆಕ್ಸಿಡೆಂಟ್ ರೂಪದಲ್ಲಿ ಬಿಂಬಿಸಿ ಇದನ್ನ ಕೊಲೆ ಮಾಡಿರ್ತಾರೆ ಇದ್ರ ಬೇಸಿಸ್ ಮೇಲೆ ಈ ಸ ಇಲ್ಲಿವರೆಗೂ ನಡೆದಿರೋ ಇನ್ವೆಸ್ಟಿಗೇಷನ್ ಆಧಾರದ ಮೇಲೆ ಈಗಾಗಲೇ ಆರು ಜನ ಆರೋಪಿತರನ್ನ ವಶಕ್ಕೆ ಪಡೆದಿದ್ವಿ ತನಿಖೆ ಇನ್ನು ಮುಂದುವರೆದಿದೆ ಇವರ ಹೆಸರಲ್ಲಿ ಲೈಫ್ ಇನ್ಶೂರೆನ್ಸ್ ಮತ್ತೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಮಲ್ಟಿಪಲ್ ಇನ್ಶೂರೆನ್ಸ್ ಕಂಪನೀಸ್ ಅಲ್ಲಿ ಇನ್ಶೂರೆನ್ಸ್ ಮಾಡಿಸಿದ್ದಾರೆ ಸೊ ಇಟ್ ಇಸ್ ಅಮೌಂಟಿಂಗ್ ಟು ಅರೌಂಡ್ ಫೈವ್ ಕ್ರೋರ್ ಟ್ವೆಂಟಿ ಫೈವ್ ಲ್ಯಾಕ್ಸ್ ಫೈವ್ ಕ್ರೋರ್ ಟ್ವೆಂಟಿ ಫೈವ್ ಲ್ಯಾಕ್ಸ್ ಸುಮಾರು ಮಲ್ಟಿಪಲ್ ಇನ್ಶೂರೆನ್ಸ್ ಕಂಪನೀಸ್ ಮಾಡಿಸಿದ್ದಾರೆ ಮ್ಯಾಡ್ಮ ಬಜಾಜ್ ಇನ್ಶೂರೆನ್ಸ್ ಈ ತರ ಒಂದು ನಾಲ್ಕೈದು ಇನ್ಶೂರೆನ್ಸ್ ಕಂಪನಿಯಲ್ಲಿ ಟೋಟಲ್ ಅಮೌಂಟಿಂಗ್ ಟು ಅರೌಂಡ್ ಫೈವ್ ಕ್ರೋ ಟ್ವೆಂಟಿ ಫೈವ್ ಲ್ಯಾಕ್ಸ್ ಆತನ ಹೆಸರು ರವಿ ಅಂತ ಸಾರಿ ಯೋಗಿರಾಜ್ ಅಂತ ಈತ ಐಡೆಂಟಿಫೈ ಮಾಡಿ ಅವ್ರಿಗೆ ಅವ್ರ ಬ್ಯಾಂಕ್ ಅಲ್ಲಿ ಅಕೌಂಟ್ ಮಾಡಿಸೋದು ಇನಿಷಿಯಲ್ ಡೆಪಾಸಿಟ್ ಏನಿರುತ್ತೆ ಅದನ್ನ ತುಂಬಿಸೋದು ಇದೆಲ್ಲ ಪಾತ್ರ ಇರುತ್ತೆ ಆರೋಪಿತರು ಅರೆಸ್ಟ್ ಮಾಡಿ ನಾವು ಕ್ರಮ ತಗೊಂಡಿದ್ದೀವಿ ತನಿಖೆ ಇನ್ನು ಮುಂದುವರೆ ಹೊಸಪೇಟೆಯವರು ಇದ್ದಾರೆ ಬೇರೆ ಕಡೆಯವರು ಇದಾರೆ ಮತ್ತೆ ಇದ್ರಲ್ಲಿ ದಸ್ತಗಿರಿ ಆದಂತ ಒಬ್ಬ ಆರೋಪಿತ ಇದ್ ಯಾರು ಈ ಮರ್ಡರ್ ಕೇಸಲ್ಲಿ ಇದಾನೆ ಅವನ ಮೇಲೆ ಈಗಾಗ್ಲೇ ಒಂದು ಹನ್ನೊಂದು ಪ್ರಕರಣ ಸಹ ಇದೆ ಈಗಾಗ್ಲೇ ಅವನು ಅವನ ಮೇಲೆ ರಾಬರಿ ಮತ್ತೆ ತ್ರೀ ಸೆವೆಂಟಿ ನೈನ್ ಅಂದ್ರೆ ಬೈಕ್ ತೆಫ್ಟ್ ವೆಹಿಕಲ್ ಥೆಫ್ಟ್ ಅಂತ ಒಂದು ಹನ್ನೊಂದು ಸುಮಾರು ಹನ್ನೊಂದು ಪ್ರಕರಣದಲ್ಲೂ ಒಂದು ಭಾಗಿಯಾಗಿದ್ದಾನೆ ಅವನು ಸಹ ಈ ಪ್ರಕರಣದಲ್ಲಿ ಒಬ್ಬ ಆರೋಪಿ ಹೌದು ಅವನ ಹೆಸರು ರಿಯಾಜ್ ಅಂತ ರವಿ ರವಿ ಯೋಗಿರಾಜ್ ಇಲ್ಲ ಮೇಜರ್ಲಿ ಇಟ್ ಇಸ್ ದ ವರ್ಕ್ ಆಫ್ ಇವ್ರದ್ದು ಯಾರು ಎಂಪ್ಲಾಯೀಸ್ ಇದಾರೆ ಅವರು ಇದನ್ನೆಲ್ಲ ಕಾನ್ಸ್ಪಿರಸಿ ಮಾಡಿ ಮಿಕ್ಕಿದ್ದು ಈ ಪರ್ಟಿಕ್ಯುಲರ್ ಕೇಸ್ ಅಲ್ಲಿ ಮರ್ಡರ್ ರಿಲೇಟೆಡ್ ಆಸ್ಪೆಕ್ಟ್ ಗೆ ಮಿಕ್ಕಿದ ಹೆಲ್ಪ್ ನ ತಗೊಂಡಿದ್ದಾರೆ ಇದು ಯಾರು ಮಿಕ್ಕಿದ ಪ್ರಕರಣ ಮೇಲೆ ದಾಖಲಾಗಿದೆ ಅವ್ರ ಹೆಲ್ಪ್ ತಗೊಂಡು ಈ ಮರ್ಡರ್ ಕೇಸ್ ಆಗಿರುತ್ತೆ ಬಟ್ ಈ ಉಳಿದ ಆರೋಪಿತರು ಇನ್ನೂ ಈ ತರದ್ ಎಷ್ಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆ ಇನ್ನು ಮುಂದುವರೆದ ವರ್ದಿರು